ಇವತ್ತಿನ ವಿಡಿಯೋದಲ್ಲಿ ದ್ರಾಕ್ಷಿಯನ್ನು ಇಡ್ಲಿ ಪಾತ್ರೆಯಲ್ಲಿ ಬೇಯಿಸಿ ಮಾಡುವ ಒಂದು ಹೊಸ ರುಚಿಯ ಸ್ವೀಟ್ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೇನೆ. ಈ ರೆಸಿಪಿಯ ವಿಶೇಷತೆ ಏನಂತಂದರೆ, ಇದನ್ನು ನೀವು ಒಂದ್ಸಲ ಮಾಡಿ ಇಟ್ಕೊಂಡ್ರೆ ವರ್ಷ ಪೂರ್ತಿ ತಿನ್ಬೋದು, ಸ್ವಲ್ಪನೂ ಹಾಳಾಗೋದಿಲ್ಲ. ಈಗ ದ್ರಾಕ್ಷಿ ಸೀಸನ್ ಆಗಿರೋದ್ರಿಂದ ಈ ರೆಸಿಪಿಯನ್ನು ನೀವು ಒಮ್ಮೆ ಆದರೂ ಟ್ರೈ ಮಾಡಲೇಬೇಕು. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ಕೂಡ ಎಲ್ಲರೂ ಇಷ್ಟಪಡುವ ರೆಸಿಪಿ ಇದು, ತುಂಬಾ ರುಚಿಯಾಗಿರ್ತದೆ. ಹಾಗಿದ್ರೆ ಬನ್ನಿ ಈಗ ರೆಸಿಪಿನ ಶುರು ಮಾಡೋಣ. Hi friends, welcome back to Archana Creativity World. ನಾನಿವತ್ತು ಸಾಧಾರಣ ಎರಡು ಕೆ ಜಿ ಆಗುವಷ್ಟು ದ್ರಾಕ್ಷಿಯಿಂದ ಈ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ನಾನಿಲ್ಲಿ ಹಸಿರು ದ್ರಾಕ್ಷಿಯನ್ನು ತಗೊಂಡಿದ್ದೇನೆ. ನೀವು ಬೇಕಿದ್ರೆ ಕಪ್ಪು ದ್ರಾಕ್ಷಿಯಲ್ಲಿ ಕೂಡ ಈ ರೆಸಿಪಿಯನ್ನು ಮಾಡ್ಕೊಳ್ಬೋದು. ಮೊದಲಿಗೆ ನಾನಿಲ್ಲಿ ದ್ರಾಕ್ಷಿಯನ್ನು ಗೊಂಚಲಿನಿಂದ ಅದರ ತೊಟ್ಟು ಒಂಚೂರು ಇರದ ರೀತಿ ಬಿಡಿಸ್ಕೊಂಡು ಇಟ್ಕೊಂಡಿದ್ದೇನೆ. ಈಗ ಇದನ್ನು ಚೆನ್ನಾಗಿ ತೊಳ್ಕೊಳ್ಬೇಕು. ನಾನಿಲ್ಲಿ ಬಿಸಿನೀರಿಗೆ ಸ್ವಲ್ಪ ಉಪ್ಪು ಹಾಕಿ ದ್ರಾಕ್ಷಿಯನ್ನು ತೊಳ್ಕೊಳ್ತಾ ಇದ್ದೇನೆ. ದ್ರಾಕ್ಷಿಗೆ ಪೆಸ್ಟಿಸೈಡ್ಸ್ ಹಾಕೋದ್ರಿಂದ ನೀವು ನೋಡಿರ್ಬೋದು, ದ್ರಾಕ್ಷಿ ಮೇಲೆ ಒಂದು ರೀತಿ ಬಿಳಿ ಬಣ್ಣ ಇರ್ತದಲ್ವಾ. ಹಾಗಾಗಿ ದ್ರಾಕ್ಷಿಯನ್ನು ಯಾವಾಗಲೂ ಅಷ್ಟೇ ತಣ್ಣೀರನ್ನು ತೊಳೆಯೋ ಬದಲು ಬಿಸಿನೀರಿಗೆ ಸ್ವಲ್ಪ ಉಪ್ಪು ಹಾಕಿ, ಬೇಕಿದ್ರೆ ಸ್ವಲ್ಪ ಅರಿಶಿನವನ್ನು ಹಾಕಿನೇ ತೊಳ್ಕೊಳ್ಬೇಕು. ಆಗ ಮಾತ್ರ ದ್ರಾಕ್ಷಿ ನೀಟಾಗಿ ಕ್ಲೀನ್ ಆಗ್ತದೆ. ಒಮ್ಮೆ ಈ ರೀತಿ ಉಪ್ಪು ನೀರಿನ ತೊಳ್ಕೊಂಡ ನಂತರ ಒಂದು ಮೂರ್ನಾಲ್ಕು ಸಲ ಒಳ್ಳೆ ನೀರಿನ ತೊಳ್ಕೊಂಡ್ರೆ ದ್ರಾಕ್ಷಿ ಮೇಲೆ ಆ ಬಿಳಿ ಬಿಳಿ ಬಣ್ಣ ಏನಿರ್ತದಲ್ವಾ ಅದೆಲ್ಲ ಹೋಗಿ ಬಿಡ್ತದೆ. ನಾನೀಗ ಇಲ್ಲಿ ದ್ರಾಕ್ಷಿನೆಲ್ಲ ಚೆನ್ನಾಗಿ ತೊಳ್ಕೊಂಡು ಬಂದಿದ್ದೇನೆ. ಹಾಗೆ ಇದರ ಮೇಲಿರೋ ತೊಟ್ಟನ್ನು ಕೂಡ ನೀಟಾಗಿ ತೆಗೆದಿದ್ದೇನೆ. ದ್ರಾಕ್ಷಿ ಮೇಲೆ ತೊಟ್ಟು ಒಂಚೂರು ಒಳ್ದಿರಬಾರ್ದು, ಆ ರೀತಿ ಕ್ಲೀನ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಇನ್ನು ಈ ದ್ರಾಕ್ಷಿಯನ್ನು ಬೇಯಿಸ್ಕೊಳ್ಳೋಣ. ಇಲ್ಲಿ ಬೇಯಿಸ್ಕೊಳ್ಳೋದು ಅಂದರೆ ದ್ರಾಕ್ಷಿಯನ್ನು ನೀರಲ್ಲಿ ಹಾಕಿ ಬೇಯಿಸ್ಕೊಳ್ಳೋದಲ್ಲ, ಹಬೆಯಲ್ಲಿ ಬೇಯಿಸ್ಕೊಳ್ಬೇಕು. ನಾನಿಲ್ಲಿ ಒಂದು ಪಾತ್ರೆಗೆ ನೀರು ಹಾಕಿ ಅದರ ಮೇಲೆ ಚಿಕ್ಕ ಚಿಕ್ಕ ತೂತಿರೋ ಪ್ಲೇಟನ್ನು ಇಟ್ಟು ಅದರಲ್ಲಿ ದ್ರಾಕ್ಷಿಯನ್ನು ಬೇಯಿಸ್ಕೊಳ್ತಾ ಇದ್ದೇನೆ. ಇದರ ಬದಲಿಗೆ ನೀವು ಬೇಕಿದ್ರೆ ಇಡ್ಲಿ ಪಾತ್ರೆಯಲ್ಲಿ ಕೂಡ ಸ್ಟೀಮ್ ಮಾಡ್ಕೊಳ್ಬೋದು. ಈಗ ಇದಕ್ಕೆ ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ದ್ರಾಕ್ಷಿ ಸಾಫ್ಟ್ ಆಗಿರೋದ್ರಿಂದ ಬೇಗ ಬೆಂದು ಬಿಡ್ತದೆ. ಈಗ ಇದು ಆಗಿದೆ. ದ್ರಾಕ್ಷಿ ಹಬೆ ಎಲ್ಲ ಚೆನ್ನಾಗಿ ಬೆಂದು ಬಿಡ್ತದೆ. ನೀವಿಲ್ಲಿ ನೋಡ್ಬೋದು ದ್ರಾಕ್ಷಿಯ ಕಲರ್ ಕೂಡ ಚೇಂಜ್ ಆಗಿದೆ ಅಲ್ವಾ. ಇಷ್ಟಾದರೆ ಸಾಕು. ಇನ್ನೀಗ ಇದನ್ನು ಪೂರ್ತಿಯಾಗಿ ತಣ್ಣಗಾಗಲಿಕ್ಕೆ ಬಿಡೋಣ. ಒಮ್ಮೆ ದ್ರಾಕ್ಷಿ ಕಂಪ್ಲೀಟಾಗಿ ಕೂಲಾದ ನಂತರ ಇದನ್ನೊಂದು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಳ್ಬೇಕು. ನಾನಿಲ್ಲಿ ಚಿಕ್ಕ ಜಾರನ್ನು ತಗೊಂಡಿರೋದ್ರಿಂದ ಎರಡು ಬ್ಯಾಚನ್ನು ರುಬ್ಕೊಂಡಿದ್ದೇನೆ ಇದನ್ನು. ಮತ್ತು ಇನ್ನೊಂದೇನಂತಂದರೆ, ಇದನ್ನು ರುಬ್ಕೊಳ್ಳುವಾಗ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳಿಕ್ಕೆ ಹೋಗಬೇಡಿ. ದ್ರಾಕ್ಷಿಯಲ್ಲಿ ನೀರಿನ ಅಂಶ ಇರೋದ್ರಿಂದ ಆ ನೀರೇ ಸಾಕಾಗ್ತದೆ ರುಬ್ಕೊಳ್ಳಿಕ್ಕೆ. ನೀವಿಲ್ಲಿ ನೋಡ್ಬೋದು, ನಾನು ಇದನ್ನು ತುಂಬ ನುಣ್ಣಗೇನು ರುಬ್ಕೊಳ್ಳಿಲ್ಲ, ಸ್ವಲ್ಪ ತರಿ ತರಿಯಾಗಿಯೇ ರುಬ್ಕೊಂಡಿದ್ದೇನೆ. ರುಬ್ಕೊಳ್ಳುವಾಗ ದ್ರಾಕ್ಷಿಯ ಪೀಸ್ಗಳು ಉಳಿದಿದ್ರೂ ತೊಂದರೆ ಏನಿಲ್ಲ. ಈಗ ಇದನ್ನು ಗ್ಯಾಸ್ ಮೇಲೆ ಇಟ್ಟು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದ್ದ ನಂತರ ಇದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಿ ಸ್ವಲ್ಪ ತಿಕ್ಕಾಗ್ತದೆ. ಹೀಗೆ ಇದು ತಿಕ್ಕಾಗುವವರೆಗೂ ಸರಿಯಾಗಿ ಕುದಿಸ್ಕೊಳ್ಬೇಕು ಮೀಡಿಯಂ ಫ್ಲೇಮಲ್ಲಿ. ನಂತರ ಇದಕ್ಕೆ ಒಂದು ಕಾಲು ಕಪ್ ಆಗುವಷ್ಟು ಬೆಲ್ಲವನ್ನು ಹಾಕೊಳ್ಬೇಕು. ನಾನಿಲ್ಲಿ ಎರಡು ಕೆ ಜಿ ದ್ರಾಕ್ಷಿಯನ್ನು ತಗೊಂಡಿರೋದ್ರಿಂದ ಒಂದು ಕಾಲು ಕಪ್ ಬೆಲ್ಲವನ್ನು ಹಾಕೊಂಡಿದ್ದೇನೆ. ನೀವಿಲ್ಲಿ ದ್ರಾಕ್ಷಿಯ ಸಿಹಿಯನ್ನು ನೋಡಿಕೊಂಡು ಬೆಲ್ಲವನ್ನು ಹಾಕೊಳ್ಬೇಕಾಗ್ತದೆ. ದ್ರಾಕ್ಷಿ ತುಂಬ ಹುಳಿ ಇದೆ ಅಂತಂದರೆ ಬೆಲ್ಲದ ಪ್ರಮಾಣವನ್ನು ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಳಿ. ಆದರೆ ನಾನಿವತ್ತು ತಗೊಂಡಿರುವ ದ್ರಾಕ್ಷಿ ಸಿಹಿಯಾಗಿರೋದ್ರಿಂದ ಒಂದು ಕಾಲು ಕಪ್ ಬೆಲ್ಲ ಸಾಕಾಯ್ತು ನನಗೆ. ನಂತರ ಫ್ಲೇವರ್ಗೆ ಅಂತೇಳಿ ಒಂದು ಚಿಕ್ಕ ತುಂಡು ಚಕ್ಕೆಯನ್ನು ಹಾಕೊಂಡಿದ್ದೇನೆ. ಈ ಸ್ವೀಟ್ಗೆ ಏಲಕ್ಕಿ ಫ್ಲೇವರ್ ಅಷ್ಟೊಂದು ಚೆನ್ನಾಗಿ ಮ್ಯಾಚ್ ಆಗೋದಿಲ್ಲ, ಹಾಗಾಗಿ ಸ್ವಲ್ಪ ಎಕ್ಸ್ಟ್ರಾ ಫ್ಲೇವರ್ ಬರಲಿ ಅಂತೇಳಿ ಚಕ್ಕೆ ತುಂಡನ್ನು ಹಾಕೊಂಡಿದ್ದು. ನಿಮ್ಮ ಹತ್ರ ಒಂದು ವೇಳೆ ಚಕ್ಕೆ ಪುಡಿ ಇದ್ದರೆ ಅದನ್ನೇ ಒಂದು ಕಾಲು ಸ್ಪೂನ್ ಆಗುವಷ್ಟು ಹಾಕೊಳ್ಬೋದು. ಇಷ್ಟಾದ ನಂತರ ಇದನ್ನೆಲ್ಲ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಕುದಿಲಿಕ್ಕೆ ಬಿಡಬೇಕು. ನನಗಿದನ್ನೊಂದು ಹತ್ತು ನಿಮಿಷ ಕುದಿಸ್ಕೊಂಡಿದ್ದೇನೆ. ಇದರಲ್ಲಿರುವ ಬೆಲ್ಲ ಎಲ್ಲ ಕರಗಿದೆ, ಆದರೆ ಇದರಲ್ಲಿ ನೀರಿನ ಅಂಶ ಇನ್ನೂ ಹಾಗೇನೆ ಉಳಿದಿದೆ. ಹಾಗಾಗಿ ಇದನ್ನು ಇನ್ನೂ ಸ್ವಲ್ಪ ಹೊತ್ತು ಕುದಿಸ್ಕೊಳ್ಬೇಕಾಗ್ತದೆ. ಇದು ಕುದ್ದು ಕುದ್ದು ಸ್ವಲ್ಪ ತಿಕ್ಕಾಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಳ್ಬೇಕು ಇದನ್ನು.
ಇನ್ನೂ ಒಂದು ಹತ್ತು ನಿಮಿಷದ ನಂತರ ನೀವಿಲ್ಲಿ ನೋಡ್ಬೋದು, ಇದರ ಮೇಲೆ ನೀರಿನ ಗುಳ್ಳೆಗಳು ಬರೋದು ಕಮ್ಮಿ ಆಗಿದೆ. ಅಂತಂದರೆ ಬೆಲ್ಲ ಲೈಟಾಗಿ ಪಾಕ ಬಂದಿದೆ ಅಂತೇಳಿ ಅರ್ಥ. ಇಷ್ಟಾದರೆ ಸಾಕು. ಇದನ್ನು ಒಂದು ವೇಳೆ ನೀವು ತಿಕ್ಕಾಗಲಿಕ್ಕೆ ಬಿಡದೆ ಮಧ್ಯದಲ್ಲೇ ಗ್ಯಾಸನ್ನು ಆಫ್ ಮಾಡ್ಕೊಂಡು ಬಿಟ್ಟರೆ ತುಂಬ ದಿನ ಸ್ಟೋರ್ ಮಾಡಲಿಕ್ಕೆ ಆಗೋದಿಲ್ಲ ನಿಮಗಿದು, ಬೇಗ ಹಾಳಾಗಿ ಬಿಡ್ತದೆ. ಹಾಗಾಗಿ ಇದರಲ್ಲಿರುವ ನೀರಿನಂಶ ಎಲ್ಲ ಹೋಗಿ ಇದು ತಿಕ್ಕಾಗುವವರೆಗೆ ಕೂಡ ಮೀಡಿಯಂ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಬೇಕು ನೀವು ಇದನ್ನು. ಈಗ ನಿಮಗೆ ಗೊತ್ತಾಗಿರ್ಬೋದಲ್ವ ಇದು ಏನು ಅಂತೇಳಿ. ಹೌದು, ಇದು ದ್ರಾಕ್ಷಿ ಹಣ್ಣಿನ ಜಾಮ್. ಮನೆಯಲ್ಲಿಯೇ ತುಂಬ ಸುಲಭವಾಗಿ ಯಾವುದೇ ರೀತಿಯ ಪ್ರಿಸರ್ವೇಟಿವ್ಸ್ ಹಾಕದೆ ಹೆಲ್ದಿಯಾಗಿ ಮಾಡ್ಕೊಳ್ಬೋದು. ನೀವಿಲ್ಲಿ ಇದರ ಕನ್ಸಿಸ್ಟೆನ್ಸಿ ನೋಡ್ಬೋದು, ಇದು ಪೂರ್ತಿಯಾಗಿ ತಣ್ಣಗಾಗಿದೆ. ಪೂರ್ತಿಯಾಗಿ ತಣ್ಣಗಾದ ನಂತರ ಇದು ಜಾಮ್ನ ಕನ್ಸಿಸ್ಟೆನ್ಸಿಗೆ ಬರ್ತದೆ. ನೀವು ಇದನ್ನು ಒಂದು ಗ್ಲಾಸ್ ಜಾರಿಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇದು ರೂಮ್ ಟೆಂಪರೇಚರಲ್ಲಾದರೆ ಒಂದು ತಿಂಗಳವರೆಗೆ ಕೂಡ ಹಾಳಾಗೋದಿಲ್ಲ. ಹಾಗೆ ನೀವು ಫ್ರಿಜ್ಜಲ್ಲಿ ಇಡೋದಾದರೆ ಒಂದು ವರ್ಷದವರೆಗೆ ಕೂಡ ಇಡ್ಬೋದು, ಸ್ವಲ್ಪನೂ ಹಾಳಾಗೋದಿಲ್ಲ. ಮಕ್ಕಳಿಗೆ ತುಂಬ ಇಷ್ಟ ಆಗುವ ರೆಸಿಪಿ ಇದು, ಒಮ್ಮೆ ಟ್ರೈ ಮಾಡಿ ನೋಡಿ. ಹೊರಗಡೆ ಅಂಗಡಿಯಿಂದ ಅಷ್ಟಷ್ಟು ಹಣ ಕೊಟ್ಟು ಫ್ರೂಟ್ ಜಾಮನ್ನು ತಗೊಂಡು ಬರುವ ಬದಲು ದ್ರಾಕ್ಷಿ ಸೀಸನಲ್ಲಿ ಈ ರೀತಿ ಮನೆಯಲ್ಲಿಯೇ ಒಮ್ಮೆ ಜಾಮ್ ಮಾಡಿ ಇಟ್ಕೊಂಡ್ರೆ ವರ್ಷ ಪೂರ್ತಿ ತಿನ್ಬೋದು. ದೋಸೆ, ಚಪಾತಿ, ಬ್ರೆಡ್ಗೆ ಈ ಜಾಮನ್ನು ಸ್ಪ್ರೆಡ್ ಮಾಡಿ ಕೊಟ್ಟರೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಆಮೇಲೆ ನಾನು ನಿಮಗೆ ಇನ್ನೊಂದು ಹೇಳೋದನ್ನು ಮರ್ತೆ, ನೀವಿಲ್ಲಿ ಬೆಲ್ಲದ ಬದಲು ಸಕ್ಕರೆಯನ್ನು ಬಳಸಿ ಕೂಡ ಜಾಮನ್ನು ಮಾಡ್ಕೊಳ್ಬೋದು. ಇದರಲ್ಲಿರುವ ನೀರಿನ ಅಂಶ ಎಲ್ಲ ಹೋಗುವವರೆಗೆ ಕುದಿಸ್ಕೊಂಡ್ರೆ ಯಾವುದೇ ರೀತಿಯ ಪ್ರಿಸರ್ವೇಟಿವ್ಸ್ ಹಾಕದಿದ್ರೆ ಕೂಡ ಫ್ರಿಜ್ಜಲ್ಲಿ ನೀವು ಆರಾಮಾಗಿ ಒಂದು ವರ್ಷದವರೆಗೆ ಕೂಡ ಇಟ್ಟು ಬೇಕಾದಾಗ ಯೂಸ್ ಮಾಡ್ಕೊಳ್ಬೋದು. ಸೊ ಒಮ್ಮೆ ಈ ದ್ರಾಕ್ಷಿ ಜಾಮೂನ್ ಟ್ರೈ ಮಾಡಿ ನೋಡಿ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದಗಳು.